Hello and welcome to the third episode of Ghanraj ಶೋ.
ಏ ಹಾಯ್, ಎಲ್ರಿಗೂ ನಮಸ್ಕಾರ.
Rajendra first year ಟೇಕಲ್ಲಿ ತುಂಬ ಲೋ ವಾಲ್ಯೂಮಲ್ಲಿ ಮಾತಾಡ್ತಿದ್ರು, ಎರರ್ ಆಗಿ ನಗಾಡಿ ನಗಾಡಿ ಈಗ ಫುಲ್ ಝೂಮಿಗೆ ಬಂದ್ಬಿಟ್ಟಿದ್ದಾರೆ. ಓಕೆ rajendra, ಇವತ್ತು ಯಾವ ಟಾಪಿಕ್ ಮಾತಾಡ್ತಿದ್ದೀವಿ?
Cognizable and non cognizable.
Okay, ಅಚ್ಚ ಕನ್ನಡಿಗರಿಗೆ ಸ್ವಚ್ಛ ಕನ್ನಡದಲ್ಲಿ ಹೇಳಬೇಕಂತ ಹೇಳಿದರೆ ಕಾಗ್ನಿಸೇಬಲ್ ಆ್ಯಂಡ್ ನಾನ್ ಕಾಗ್ನಿಸೇಬಲ್, ಸಂಜ್ಞೆಯ ಮತ್ತು ಅಸಂಜ್ಞೆಯ ಅಪರಾಧಗಳು ಅಂತ ಹೇಳ್ತೇವೆ. ಸ್ವಲ್ಪ ಕನ್ನಡ ಶಬ್ದ ಕಷ್ಟ ಇದೆ, ಲಾದಲ್ಲಿ ಯೂಶುವಲಿ ಹಂಗೆ ಆಗುತ್ತೆ, ಕನ್ನಡ ಶಬ್ದಗಳು ತುಂಬ ಕಷ್ಟ ಆಗ್ತವೆ. rajendra, ಈ ಫಿಲ್ಮೆಲ್ಲ ನೋಡುವಾಗ ಪೊಲೀಸರು ಬಂದು you are under arrest ಅಂತ ಹೇಳ್ತಾರೆ, ಆಗ ಅವರು ವಾರಂಟ್ ತೋರಿಸಿ ಅಂತ ಹೇಳ್ತಾರೆ.
ಹೌದು,
ಏನಿದು ನಾನ್ ಸೆನ್ಸ್?
ಇದು ವಾರೆಂಟು ಬೇಕಾಗೋದು ಕಾಗ್ನಿಸಬಲ್ ನಾನ್ ಕಾಗ್ನಿಸಬಲ್ ಅಫೆನ್ಸಲ್ಲಿ ಮಾತ್ರ ನಿಮಗೆ ವಾರೆಂಟ್ ಬೇಕಾಗುತ್ತೆ.
ಓಕೆ,
ಕಾಗ್ನಿಸಬಲ್ ಅಫೆನ್ಸಸ್ಸಲ್ಲಿ ನಿಮಗೆ ವಾರೆಂಟ್ ಬೇಕಾಗಲ್ಲ.
ಅಂದರೆ ನಾನೀಗ ಒಂದು ಮರ್ಡರ್ ಮಾಡಿದ್ದೀನಿ ಅಂತ ಪೊಲೀಸರಿಗೆ ಡೌಟ್ ಇದೆ ಅಂದರೆ ಅವ್ರು ನನ್ನನ್ನು ಅರೆಸ್ಟ್ ಮಾಡಕ್ಕೆ ಬಂದರೆ ಅವ್ರ ಹತ್ರ ಏನಾದರೂ ವಾರಂಟ್ ಬೇಕಾಗತ್ತಾ ಅಥವಾ ಹಾಗೆ ಎತ್ತಾಕೊಂಡು ಹೋಗ್ಬಿಡ್ಬೋದು?
ಸೊ ಹಾಂ, ಬೇಕಾಗಿಲ್ಲ, ಯಾಕಂದರೆ ಅದು ಕಾಗ್ನಿಸಬಲ್ ಅಫೆನ್ಸಿಗೆ ಬರುತ್ತೆ.
ಓ okay, cognizable ಅಫೆನ್ಸಲ್ಲಿ
So for layman language ಹೇಳಬೇಕು ಅಂದರೆ, don't take it like that only, ಸುಮ್ಮನೆ ಲೇಮನ್ಗೆ ಅರ್ಥ ಆಗಲಿ ಅಂತ serious offence, non serious offence non serious offence ಅಂತ ಎರಡಕ್ಕೆ ವಿಂಗಡಣೆ ಮಾಡ್ಕೋಬೋದು.
ಹ್ಞೂ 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 ಓಕೆ
ಬಟ್ ಇದನ್ನ ಯಾರೂ ಪದ ಬಳಕೆ ಮಾಡಲ್ಲ, ಜಸ್ಟ್ ನಿಮ್ಮ ಅರ್ಥಕ್ಕೋಸ್ಕರ ನಾನು ಹೇಳ್ತಿರೋದು ಅಷ್ಟೇ.
ಓಕೆ, ಅರ್ಥಕ್ಕೆ ಅಂದರೆ ಯಾರು ದೊಡ್ಡ ದೊಡ್ಡ ಅಪರಾಧ ಆಗಿದೆ ಅಂದರೆ ಪೊಲೀಸರು ವಾರಂಟ್ ಇಲ್ಲದೆ ನಮ್ಮನ್ನು ಹಂಗೆ ಎತ್ತಾಕೊಂಡು ಹೋಗ್ಬಿಡ್ಬೋದು. ಬಟ್ ಕೆಲವು ಅಪರಾಧಕ್ಕೆ ವಾರಂಟ್ ಇರಲೇಬೇಕಾಗತ್ತೆ.
ಡೆಫಿನೆಟ್ಲಿ ಹೌದು.
ಈ ವಾರಂಟ್ ಇರಬೇಕು ಇರಬಾರ್ದು ಅನ್ನೋದ್ರ ಜೊತೆಗೆ ನಂಗೆ ಇನ್ನೊಂದು ಡೌಟ್ ಬರ್ತಾ ಇದೆ.
ಹ್ಞೂ
ಕಂಪ್ಲೇಂಟ್ ಅಂದರೆ ದೂರು ಇರಬೇಕಾ? ಈ ಯಾವ ಕೇಸಲ್ಲಿ ದೂರು ಇರಬೇಕು ಅಥವಾ ಯಾವುದ್ರಲ್ಲಿ ದೂರಿನ ಅವಶ್ಯಕತೆ ಇರಲ್ಲ ಅಂತ?
ಎಕ್ಸಾಕ್ಟ್ಲಿ ಸೇಮ್ Ganesh, ನಾನ್ ಕಾಗ್ನಿಸಬಲ್ಗೆ ದೂರ ಇರಲೇಬೇಕು, ಕಾಗ್ನಿಸಬಲ್ಗೆ ದೂರ ಬೇಕಾಗಿಲ್ಲ.
ಓಕೆ ಓಕೆ okay okay okay
Okay, so for example ಯಾವುದೋ ಒಂದು ಕಳ್ತನ ಆಗ್ತಿದೆ, ಡಕಾಯಿತಿ ಆಗ್ತಿದೆ, ಪೊಲೀಸ್ ಅವ್ರಿಗೆ ಒಂದು ಇನ್ಫಾರ್ಮೇಶನ್ ಸಿಕ್ತು, they can directly go and arrest.
ಹ್ಞೂ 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 Oh okay,
They are not waiting for the complaint.
ಹಾಂ ಹಾಂ
Even on information on one one two ಮೇಲೆ ಇನ್ಫಾರ್ಮೇಶನ್ ಬಂದರು, ಕಂಟ್ರೋಲ್ ರೂಮ್ಗೆ ಇನ್ಫಾರ್ಮೇಶನ್ ಬಂತು, ಇಲ್ಲ ಯಾರೋ ಒಂದು ಇನ್ಫಾರ್ಮೇಶನ್ ಕೊಟ್ಟರು ಸಾಕು, that is more than enough.
ಹ್ಞೂ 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 okay Okay, ಈ ಎನ್ಕ್ವೈರಿ ಯಾವ ಸ್ಟೇಜಲ್ಲಿ ಯಾವುದಕ್ಕೆ ಮಾಡ್ಬೋದು ಅಥವಾ ಯಾವುದಕ್ಕೆ ವೆಯ್ಟ್ ಮಾಡಬೇಕಾಗತ್ತೆ?
ಎನ್ಕ್ವೈರಿ ಮಾಡಬೇಕು ಅಂದರೆ, ಇಲ್ಲಾಂದರೆ ಅದೇ ನೀವು ಎನ್ಕ್ವೈರಿ ಮಾಡಬೇಕು ಅಂದರೆ ಸೇಮ್ ಅದೇನೆ, ಕಾಗ್ನಿಸಬಲ್ಗೆ ಎನ್ಕ್ವೈರಿ ಇಮಿಡಿಯೇಟಾಗಿ ಸ್ಟಾರ್ಟ್ ಮಾಡ್ಕೋಬೋದು.
ಓಕೆ
ನಾನ್ ಕಾಗ್ನಿಸಬಲ್ಗೆ ಎನ್ಕ್ವೈರಿ ಮಾಡಬೇಕು ಅಂದರೆ, ಅಂದರೆ ಎಫ್ ಐ ಆರ್ ರಿಜಿಸ್ಟರ್ ಮಾಡಿ ಎನ್ಕ್ವೈರಿ ಮಾಡಬೇಕು ಅಂದರೆ ಕೋರ್ಟ್ ಪರ್ಮಿಷನ್ ಬೇಕಾಗುತ್ತೆ.
ಓಕೆ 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 ಇನ್ನೊಂದು ವರ್ಡ್ ತಗೊಂಡು ಬಂದರೆ ನೀವು ಎಫ್ ಐ ಆರ್ ಅಂತ, ಯಾವುದಕ್ಕೆ ಎಫ್ ಐ ಆರ್ ಮಾಡಬೇಕು ಅಥವಾ ಯಾವುದಕ್ಕೆ ಎನ್ ಸಿ ಆರ್ ಆಗುತ್ತೆ, ಆ ಥರ ಏನಾದರೂ?
ಹ್ಞೂ ಹಾಂ, ನೀವೇ ಎನ್ ಸಿ ಆರ್ ಅನ್ನೋದನ್ನ ನೀವೇ ಬಾಯ್ಬಿಟ್ರಿ.
ಹಾಂ, N C R non cognizable report. Okay.
Yeah, so F I R ಅಂದರೆ ನಿಮಗೆ ಕಾಗ್ನಿಸಬಲ್ ಅಲ್ಲೇ ಇದೆ ಹೆಸರು. ಎಫ್ ಐ ಆರ್ ಆಗಿದ ತಕ್ಷಣ ನಿಮಗೆ ಕಾಗ್ನಿಸಬಲ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಬ್ಬ
ಓಕೆ ಓಕೆ
ಯಾರು ಇನ್ ಪೊಲೀಸ್ ಅಧಿಕಾರಿಗೆ ಈ ಇಮಿಡಿಯೇಟ್ ಆಗಿ ಆ ಕೇಸ್ನ ತನಿಖೆ ನಡೆಸೋಕ್ಕೆ ಒಂದು ಪವರ್ ಬರುತ್ತೆ.
ಹ್ಞೂ ಹ್ಞೂ ಓಕೆ
ಎಫ್ ಐ ಆರ್ ಆಗಿಲ್ಲ ಅಂದರೆ ಒಂದೊಂದ್ಸಲ ಏನಾಗುತ್ತೆ, not so serious issue ಅಂತ ಇಶ್ಯೂಸ್ ಅಂತ ಇರುತ್ತೆ.
ಹ್ಞೂ ಹ್ಞೂ
ಅದನ್ನು ಏನು ಮಾಡ್ತಾರೆ ಅಂದರೆ ಅವರು ಪಿ ಎನ್ ಸಿ ಆರ್ ಮಾಡ್ಬಿಟ್ಟು ಕಳಿಸ್ತಾರೆ, non cognizable report.
okay Okay
Still ನಿಮಗೆ ಅದನ್ನು ಎಫ್ ಐ ಆರ್ ಮಾಡಿಸ್ಬೇಕು ಅಂದರೆ ಸೊ ನೀವು ಕೋರ್ಟ್ಗೆ ಹೋಗಿ ಕೋರ್ಟ್ ಪರ್ಮಿಷನ್ ತಗೊಂಡು ಅದನ್ನು ಎಫ್ ಐ ಆರ್ ಮಾಡಿಸ್ಬೇಕಾಗತ್ತೆ.
ಹ್ಞೂ ಹ್ಞೂ ಓಕೆ, ನಾನು ಎರಡು ಸಿನಾರಿಯೋ ಕೊಡ್ತೀನಿ, ಅದು ಎಲ್ಲಿ ಫಾಲ್ ಆಗುತ್ತೆ ನೋಡೋಣ.
ಹ್ಞೂ
ಯಾರನ್ನೋ ಒಬ್ಬನ ಮರ್ಡರ್ ಮಾಡಿ ರಾಜಕಾಲುವೆಯಲ್ಲಿ ಹೆಣ ಬಿಸಾಕ್ ಹೋಗ್ಬಿಡ್ತಾರೆ, ಇದು ಕಾಗ್ನಿಸೇಬಲ್ ಆಗುತ್ತಾ ನಾನ್ ಕಾಗ್ನಿಸೇಬಲ್ ಆಗುತ್ತಾ?
ಓಕೆ, ಇದು ಹಂಡ್ರೆಡ್ ಪರ್ಸೆಂಟೇಜ್ cognizable Ganesh.
ಅಂದರೆ ಯಾರು ಹೋಗಿ ಕಂಪ್ಲೇಂಟ್ ಕೊಡೋದು ಬೇಡವಾ ಅದಕ್ಕೆ?
ಯಾರು ಯಾರು ಹೋಗಿ ಕಂಪ್ಲೇಂಟ್, ಇದು ಯಾರೋ ನೋಡ್ಬಿಟ್ಟು ಈ ಥರ ಒಂದು ಹೆಣ ಬಿದ್ದಿದೆ ಅಂತ ಪೊಲೀಸವ್ರಿಗೆ ಇನ್ಫಾರ್ಮ್ ಮಾಡಿದ್ರೆ ಸಾಕು, ಪೊಲೀಸವ್ರು ಇಮಿಡಿಯೇಟಾಗಿ ಕಾಗ್ನಿಸಬಲ್ ತಗೊಂಡು ಅದ್ರ ಮೇಲೆ ತನಿಖೆ ಸ್ಟಾರ್ಟ್ ಮಾಡಿಬಿಡ್ತಾರೆ.
ಹ್ಞೂ ಶುರು ಹಚ್ಕೊಂಡ್ಬಿಡ್ತಾರೆ.
ಹೌದು.
ಇನ್ನೊಂದು ಸಿನಾರಿಯೋ, ಯಾರೋ ಇದು ನೀರು ಹಿಡಿಯಕ್ಕೆ ಬಂದು ಹೆಂಗಸರು ಗಲಾಟೆ ಆಗಿಬಿಟ್ಟು ಮಕ್ ಮಕ ಚೆಚ್ಕೊಂಡಿದ್ದಾರೆ ಅಂತ ಇಟ್ಕೊಳ್ಳೋಣ, ಹಾಗೇನಾಗುತ್ತೆ?
ಸಿನಾರಿಯೋ ಸ್ವಲ್ಪ ನಾನು ಡಿಫ್ರೆಂಟ್ ಮಾಡ್ತೀನಿ. ಇವಾಗ ಎದುರುಗಡೆ ಬದುರುಗಡೆ ಮನೆಯವರು ನೀರಿಗೆ ಇಲ್ಲ ಯಾವುದೋ ಒಂದು ಕಸಕ್ಕೆ ಏನೋ ಒಂದು ಸಿಂಪಲ್ ಜಗಳದಲ್ಲಿ ಬೈದಾಡ್ಕೊಂಡ್ರು ಅಂದ್ಕೊಳ್ಳಿ, it is absolutely non cognizable.
ಹಾಂ ಹಾಂ ಹ್ಞೂ ಹ್ಞೂ
Police ಅವ್ರು ಇಮಿಡಿಯೇಟಾಗಿ ನಿಮಗೇನು ಬಂದು ಅರೆಸ್ಟ್ ಮಾಡ್ಕೊಂಡು ಹೋಗೋದು ಆ ಥರ ಏನಿಲ್ಲ.
ಓ ಬೈ ಏ rajendra, ನಿಂಗೆ ಮಾನ ಮರ್ಯಾದೆ ಇಲ್ವೋ ಅಂತ ಬೈದ್ರೆ?
ಬೈದ್ರೆ ಆಗಲ್ಲ.
ಓಕೆ,
ಓಕೆ, ಅಂಥದ್ದೆಲ್ಲ ಇವಾಗ ಮಾಡಿದ್ರೆ ನಾನು ಇವಾಗ ಇದೇ ವಿಡಿಯೋನ ಹಿಡ್ಕೊಂಡು ಹೋಗ್ಬಿಟ್ಟು ಮ್ಯಾಜಿಸ್ಟ್ರೇಟ್ ಹತ್ರ ಹೋಗಿ ನಿನ್ನ ಮೇಲೆ P C R, S ನಾನು ಪಿ ಸಿ ಆರ್ ಮಾಡಿಸ್ಕೊಂಡು ಬರ್ಬೇಕಾ ಪಿ ಸಿ ಆರ್ ಮಾಡಿಸ್ಕೊ ಬರ್ಬೇಕಾಗತ್ತೆ.
defamation case ಹಾಕ್ತೀಯಾ? ಮರ್ಯಾದೆ ಇದ್ದವ್ರು ಹಾಕೋ ಕೇಸ್ ಕಾಣೋದು. ಓಕೆ, ವಾಟರ್ ಕೇಸಿಗೆ ಹೋಗಿ ನೀವು.
ಸೊ ನೆಕ್ಸ್ಟ್ ಇವಾಗ ಅದೇ ಒಂದು ಸಿಂಪಲ್ ಆಗಿ ಏನೋ ತಲೆ ಕೂದಲು ಹಿಡ್ದು ಏನೋ ಒಂದು ಮಾಡ್ಬಿಟ್ಟಿದ್ದಾರೆ,
ಹ್ಞೂ ಒಂದೊಂದು ಕಪಾಳ ಕೊಡ್ಕೊಂಡಿದ್ದಾರೆ ಲೈಟಾಗಿ.
ಅವ್ರಿಗೆ ಜಾಸ್ತಿ ಆಗಿಲ್ಲ, ಸಿಂಪಲ್ ಆಗಿ ಕಪಾಳಕ್ಕೆ ಹೊಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ still that also comes under non cognizable.
ಹಾಂ ಹ್ಞೂ ಹ್ಞೂ
ತೀರಾ ವಿಕೋಪಕ್ಕೆ ಹೋಗಿ ಹೊಡೆದಾಡ್ಕೊಂಡು ತಲೆ ಚೆಚ್ಚಾಕೊಂಡು ಚಾಕು ಹಾಕಿ ಮಾಡಿದ್ದಾರೆ ಅಂದರೆ once again it comes under non cognizable.
ಹ್ಞೂ ಅಲ್ಲ, ಇದೀಗ ನಿನಗೆ
ಅದನ್ನು ನಿಮಗೆ ನಿಮ್ಮ ಬಾಡಿಗೆ ಏನಾಗಿದೆ ಅಂತ ನೋಡ್ತಾರೆ, it's a hurt or grievous hurt, ಯಾವ ಥರ ಇಂಜುರಿ ಯಾವ ಥರ ಆಗಿದೆ ಅಂತ ನೋಡ್ತಾರೆ.
ಏನಿದು ಹರ್ಟ್ ಆ್ಯಂಡ್ ಗ್ರೀವಿಯಸ್ ಹರ್ಟ್?
ಆ, Ganesha, hurt grievous hurt ಮಾತಾಡೋಕ್ಕೆ ಈ ಟಾಪಿಕ್ ಬೇಡ, ಯಾಕಂದರೆ that will take a hell lot of time.
ಹ್ಞೂ ಹ್ಞೂ Okay
So will keep it for the next time. ಇವಾಗ ಸದ್ಯಕ್ಕೆ ನೀವು ಹಿಂಗೆ ಅನ್ಕೊಳ್ಳಿ, ಸಿಂಪಲ್ ಆಗಿ ಏನೋ ಒಂದು ಚೂರು ಒದೆ ಬಿದ್ದಿದೆ ಅಂತ ಹೇಳಿದ್ರೆ ಅದು ಸೆಕ್ಷನ್ಸಲ್ಲಿ ಬರುತ್ತೆ.
ಓಕೆ ಹ್ಞೂ ಹ್ಞೂ
ಸೊ ಆವಾಗ ನಾನ್ ಕಾಗ್ನಿಸಬಲ್ಲು. ಗ್ರೀವಿಯಸ್ ಹರ್ಟು ತುಂಬ ಜಾಸ್ತಿ ಏಟಾಗಿದೆ ಅಂದರೆ ಅದು ಕಾಗ್ನಿಸಬಲ್.
ಹ್ಞೂ ಹ್ಞೂ ಓಕೆ, ಹರ್ಟ್ ಮತ್ತು ಗ್ರೀವಿಯಸ್ ಹರ್ಟ್ ಇದ್ರ ಬಗ್ಗೆ ನಾವು ಮುಂದೊಂದಿನ ಡೀಟೇಲ್ ಆಗಿ ಮಾತಾಡ್ತೀವಿ. ಬಟ್ ಇವತ್ತಿನ ಈ ಟಾಪಿಕ್ ಮುಗಿಸೋ ಮೊದಲು ನಿಮಗೆ ಕಾಗ್ನಿಸೇಬಲ್ ಮತ್ತು ನಾನ್ ಕಾಗ್ನಿಸೇಬಲ್ ಸ್ವಲ್ಪ ಎಕ್ಸಾಂಪಲ್ ಕೊಡಬೇಕಂತ ಹೇಳಿದರೆ, ಕಾಗ್ನಿಸೇಬಲಲ್ಲಿ ದೊಡ್ಡ ದೊಡ್ಡ ಅಪರಾಧ rajendra ಮೊದಲೇ ಹೇಳಿದರು. ಇಲ್ಲಿ ಪೊಲೀಸಿಗೆ ಯಾರು ಕಂಪ್ಲೇಂಟ್ ಕೊಡಬೇಕಿಲ್ಲ, ಎತ್ತು ಹಾಕೊಂಡು ಹೋಗ್ಬಿಡ್ತಾರೆ, ಇಮಿಡಿಯೇಟ್ಲಿ ಎನ್ಕ್ವೈರಿ ಸ್ಟಾರ್ಟ್ ಮಾಡ್ಬೋದು. ಯೂಶ್ವಲಿ ಇದು ಕೊಲೆ, ಸುಲಿಗೆ, ರೇಪ್ ಅಥವಾ ಇನ್ಯಾವ್ದು ಬರುತ್ತೆ, ಥೆಫ್ಟ್, ಕಳ್ಳತನ, ಡಕಾಯಿತಿ, ಐದ ಐದಕ್ಕಿಂತ ಜಾಸ್ತಿ ಜನ ಸೇರಿಕೊಂಡು ಗುಂಪಾಗಿ ಸುಲಿಗೆ ಮಾಡುವಂಥದ್ದು, ಇಂಥದ್ದೆಲ್ಲ ಕೇಸ್ಗಳಲ್ಲಿ ಡೆಫಿನೆಟ್ಲಿ ಕಾಗ್ನಿಸೇಬಲ್ ಅಫೆನ್ಸ್ ಆಗುತ್ತೆ.
ದರೋಡೆ, ಡೆಕಾಯ್ತಿ,
ಅಂದರೆ ಪೊಲೀಸರು ಯಾವುದೇ ಎಫ್ ಐ ಆರ್ ರಿಜಿಸ್ಟರ್ ಮಾಡದೆ ಅಥವಾ ಯಾರ್ದು ಕಂಪ್ಲೇಂಟ್ ಏನೂ ಇಲ್ಲದೆ ನೇರವಾಗಿ ಅವರು ಕೇಸಿಗೆ ಧುಮುಕ್ ಬಿಡ್ತಾರೆ. ಸೊ ಅದು ಕಾಗ್ನಿಸೇಬಲ್. ಅದಕ್ಕೆ ನೀವು ವಾರಂಟ್ ಕೊಡಿ, ಅದು ಕೊಡಿ, ಇದು ಕೊಡಿ ಅಂತ ಹೇಳೋಕ್ಕಾಗಲ್ಲ. ಸೀದಾ ಎತ್ತಾಕೊಂಡು ಹೋಗ್ಬೋದು ಅವರು ನಿಮ್ಮ ನೀವು ಸಸ್ಪೆಕ್ಟ್ ಆಗಿದ್ದರೆ. ಅದೇ ನಾನ್ ಕಾಗ್ನಿಸೇಬಲ್ ಅಲ್ಲಿ rajendra ಹೇಳಿದಾಗೆ ಸಣ್ಣ ನೀರಿಗಾಗಿ ಜಗಳ ಮಾಡ್ತಾರೆ, ಸಣ್ಣ ಸಣ್ಣ ಜಗಳ ಆಗಿದೆ ಇಬ್ಬರ ಮಧ್ಯೆ, ಅಥವಾ ಯಾವುದೋ ಡಿಫಾಮೇಷನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂಥದಕ್ಕೆ ಡೆಫಿನೆಟ್ಲಿ ಪೊಲೀಸರು ಸೀದಾ ಅರೆಸ್ಟ್ ಮಾಡ್ಕೊಂಡು ಹೋಗಲ್ಲ. ಅಲ್ಲಿ ಪ್ರೊಸೀಜರ್ ಪ್ರೊಸೀಜರ್ಸ್ ಇರುತ್ತೆ, ಎನ್ ಸಿ ಆರ್ ಇದೆ, ಕೋರ್ಟ್ ಆರ್ಡರ್ ವೆಯ್ಟ್ ಮಾಡಬೇಕಾಗತ್ತೆ. ಅದ ನಂತರ ಎನ್ಕ್ವೈರಿಗೂ ಸಹ ಕೋರ್ಟ್ ಆರ್ಡರ್ ನಂತರನೇ ಶುರು ಮಾಡಬೇಕಾಗತ್ತೆ. ಇದೆಲ್ಲದ ನೀವು ಮನಸ್ಸಲ್ಲಿ ಇಟ್ಕೊಂಡ್ರೆ ಆ, ಈ ವಿಷಯಕ್ಕೆ ಸಾಕಷ್ಟು ಮಾಹಿತಿ ನಿಮ್ಮಲ್ಲಿ ಇದೆ ಅಂತ ನಾವು ಅಂದ್ಕೊಳ್ತೀವಿ. ಮತ್ತು ಅಷ್ಟು ಹೇಳ್ತಾ ಈ ವಿಡಿಯೋಕ್ಕೆ ಇಲ್ಲಿ ಪೂರ್ಣ ವಿರಾಮ ಇಡ್ತಾ ಇದ್ದೇವೆ.
ಬಾಯ್.
ನಮಸ್ಕಾರ.